ದ್ವಾರಕೀಶ್ ಮುಳುಗೋಗಿದ್ರು ಅಂತಲೇ ಒಂದು ಟೈಮಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ಕೈ ಹಿಡಿದಿದ್ದು ಆಪ್ತಮಿತ್ರ.
ಹೌದು.
ಅಷ್ಟು ಕಾಸು ಬರುತ್ತೆ, ಬಂದ ಮೇಲೆ ಸಿನಿಮಾಗಳು ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಇಲ್ಲ, ಈಗ ಆಪ್ತಮಿತ್ರ, ಈಗ ನಾನು ದ್ವಾರಕೀಶ್ ಚಿತ್ರ ಒಂದು ಪ್ರೊಡಕ್ಷನ್ ತೊಗೊಂಡು ಕಂಪ್ಲೀಟ್ ಕಂಟ್ರೋಲ್ ತೊಗೊಂಡು ಫಸ್ಟ್ ಸಿನಿಮಾ ಬಂದು ಅಪ್ರೆಂಟಿಸ್ ಆಗಿ ಕೆಲಸ ಮಾಡಿದ ಫಸ್ಟ್ ಸಿನಿಮಾ ಶ್ರುತಿ. ಓಕೆ, ಶ್ರುತಿಲಿ ಅಪ್ರೆಂಟಿಸ್, ಯಾಕಂದರೆ ನನಗೆ ಸಮ್ಮರ್ ಹಾಲಿಡೇಸ್ ಇತ್ತು ಕಾಲೇಜ್ ಟೈಮಲ್ಲಿ. ಆ ಸಮ್ಮರ್ ಹಾಲಿಡೇಸ್ ಟೈಮಲ್ಲಿ ಈ ಪಿಕ್ಚರ್ ಸ್ಟಾರ್ಟ್ ಆಗಿತ್ತು. ಲಾಸ್ಟ್ ಒಂದು 20-25 ದಿನ 30 ದಿನ ಕೆಲಸ ಮಾಡಿದೆ ಆ್ಯಸ್ ಎನ್ ಅಪ್ರೆಂಟಿಸ್. ಬಟ್ ನಾನು first full fledged production complete control ಮಾಡಿದ್ದು ಗೌರಿ ಕಲ್ಯಾಣ. ಆ ಗೌರಿ ಕಲ್ಯಾಣ ಟೈಮಲ್ಲಿ ನನಗೆ ಪ್ರೊಡಕ್ಷನ್ ಹೇಳ್ಕೊಟ್ಟಿದ್ದು, ನನಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಗೆ ಹಿಂಗಿರಬೇಕು, ಯಾವ ಥರ ಮಾಡಬೇಕು, ಏನೇನು ರೆಸ್ಪಾನ್ಸಿಬಿಲಿಟಿ ಇದೆಲ್ಲ ಹೇಳ್ಕೊಟ್ಟಿದ್ದು ಮಧುಸೂದನ್ ರೆಡ್ಡಿ. ನಾವು ಬಾಬಣ್ಣ ಅಂತೀವಿ. So he was my first teacher of how to handle production. ಅಲ್ಲಿಂದ ನನ್ನ ಇದು ಸ್ಟಾರ್ಟ್ ಆಯಿತು. So Gauri Kalyana full fledge production ನೋಡಿಕೊಂಡೆ. ಆಮೇಲೆ ಹೊಸ ಕಳ್ಳೆ ಹಳೆ ಕುಳ್ಳ, ಆಮೇಲೆ ಮಜ್ನು. ಮಜ್ನು ಆದಮೇಲೆ ನಾವು ಯಾವುದು ಬೇಡ, ಮಜ್ನು ಪಿಕ್ಚರ್ ರಿಲೀಸೇ ಎರಡು ವರ್ಷ ಆಗೋಯ್ತು. ಗೌರಿ ಕಲ್ಯಾಣ, ಗೌರಿ ಕಲ್ಯಾಣ ಆದಮೇಲೆ ಕಿಡ್ನ್ಯಾಪ್, ಕಿಡ್ನ್ಯಾಪ್ ಆದಮೇಲೆ ಹೊಸ ಕಳ್ಳ ಹಳೆ ಕುಳ್ಳ, ಹೊಸ ಕಳ್ಳ ಆದಮೇಲೆ ಹೃದಯ ಕಳ್ಳರು, ಹೃದಯ ಕಳ್ಳರು ಆದಮೇಲೆ ಮಜ್ನು. ಇದಿಷ್ಟು ಪ್ರೊಡಕ್ಷನ್ ನೋಡ್ಕೊಂಡ್ವಿ ಕಂಪ್ಲೀಟ್. ಮಜ್ನು ಟೈಮಲ್ಲಿ finance also I was little involved. ಅಪ್ಪ ಬಂದು ಫೈನಾನ್ಸ್ ಆರ್ಗನೈಸ್ ಮಾಡಿ ಕೊಟ್ಬಿಡೋರು, ಸಿನಿಮಾ ಕಂಪ್ಲೀಟ್ ನಾನು ಹ್ಯಾಂಡಲ್ ಮಾಡ್ತಾಯಿದ್ದೆ. ಆಪ್ತಮಿತ್ರ ಟೈಮಲ್ಲಿ ಏನಾಯಿತು, Apthamitra is the first cinema where from subject, ಕಥೆಯಿಂದ complete decision was taken by me. ಕತೆ ನಮ್ಮ ಸೆಲೆಕ್ಷನ್ನು, ಯಾಕಂದರೆ ಅಂಕಲ್ಗೆ ತುಂಬ ಇಷ್ಟ ಆಯ್ತು ಕತೆ. ಬಟ್ ಅದು ರೆಗ್ಯುಲರ್ ಕತೆ ಅಲ್ಲ, ರೆಗ್ಯುಲರ್ ಕಮರ್ಷಿಯಲ್ ಕತೆ ಅಲ್ಲ, ಆಯಿತಾ. ಎಲ್ಲೋ ಒಂದು ಕಡೆ ನಾನು ಅಂಕಲ್ ಎಲ್ಲರೂ ಕೂತ್ಕೊಂಡು ಮಾತಾಡಬೇಕಾದ್ರೆ ಈ ಥರ ನಾನು ಅಲ್ಲ ಅಂಕಲ್, ನೀವು ಎಲ್ಲ ಥರ ನೀವು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡ್ಬಂದವರು, ಡಿಫ್ರೆಂಟ್ ಡಿಫ್ರೆಂಟ್ ಸಿನಿಮಾ ಮಾಡಿದ್ರಿ, ಇವಾಗ ಆಫ್ ಲೇಟ್ ಒಂದೇ ಥರ ಸಿನಿಮಾ ಮಾಡ್ತಾಯಿದ್ದೀರಲ್ಲ, ಅದು IMAGE ಬರೋ ಥರ ಸಿನಿಮಾ. ಅಂಕಲ್ಗೆ ಯಾವತ್ತೂ IMAGE ಇರಲಿಲ್ಲ. ಅವ್ರಿಗೆ ಹೆಸರು ಸಾಹಸ ಸಿಂಹ, ಅವ್ರದ್ದು ಸಕ್ಸಸ್ ಎಲ್ಲ ಲೇಡೀಸ್ ಸಿನಿಮಾ. ಆ ಥರ ಹೇಳ್ದಾಗ ನಾವು ಅವಾಗ ಅಲ್ಲಿಂದ ಈ ಕತೆ ಮಾಡಿದ್ರು. ನಾನು ಆಪ್ತಮಿತ್ರ ಮಾಡಿದ್ವಿ. Apthamitra super duper success.
ಎಷ್ಟು ಕೋಟಿ ಲಾಭ ಬಂತು ಆ್ಯಕ್ಚುಲಿ?
ಕರೆಕ್ಟ್ ಜ್ಞಾಪಕ ಇಲ್ಲ. ಎಲ್ಲ ಸಾಲಗಳು ತೀರಿಸಿ ಎಲ್ಲ ಮಾಡಿ ಆಲ್ಮೋಸ್ಟ್ ಒಂದು ಒಳ್ಳೆ ಒಂದು 2-3 ಕೋಟಿ ರೂಪಾಯಿ ಮಿಕ್ತು ಕೈಗೆ. ಆವಾಗ ನೀನು ನೋಡಿದ್ರೆ ಬೇಕಾದ್ರೆ ಇದು ಮಾಡು, 2004 April August 27 Apthamitra Varamahalakshmi ಹಬ್ಬ. ನಾವು ಮತ್ತೆ ಶೂಟಿಂಗ್ ಮತ್ತೆ ಸಿನಿಮಾ ನಾನು ಸ್ಟಾರ್ಟ್ ಮಾಡಿದ್ದೆ July 1, 2010 Vishnuvardhana. 2004 to 2010 July, 6 years cinema ಮಾಡಲಿಲ್ಲ. ಓಕೆ, 2006 ಸಿನಿಮಾ ಮತ್ತೆ 2010 ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. That is ಅಲ್ಲಿಂದ again continuation of Apthamitra, from subject to everything. My ಇದು ಅಪ್ಪ ವಾಸ್ ಲೈಕ್ ಚೇರ್ಮನ್. ನಾವೆಲ್ಲ ನಾನು CEO ಇಲ್ಲ ಮ್ಯಾನೇಜಿಂಗ್ ಡೈರೆಕ್ಟರ್ ತೊಗೊಂಡೋಗಿ ಕೊಡ್ತಾಯಿದ್ದೆ. ಅವ್ರು ನೋಡಿ ಎಸ್ ಆರ್ ನೋ ಇದು ಅವ್ರ ಸಜೆಷನ್ಸ್ ಹೇಳೋರು. ಸೊ ಆಪ್ತ ಮಿತ್ರನ it become like that. Vishnuvardhana 100 days cinema. Vishnuvardhana ಆದ ತಕ್ಷಣ I made a film called Charulata. Everybody say
Vishnuvardhana ಲಾಭ ಬಂತ?
ಲಾಭ ನಷ್ಟ ಬಗ್ಗೆ ಇದು ಮಾತಾಡೋ ಟೈಮ್ ಅಲ್ಲ, ಮಾತಾಡಲೂಬಾರ್ದು ಅದು. ಯಾಕಂದರೆ ಅದು ಬಿಟ್ವೀನ್ ಎ ಪ್ರೊಡ್ಯೂಸರ್ ಆ್ಯಂಡ್ ಇದು ಸಿನಿಮಾ ತುಂಬ ಚೆನ್ನಾಗಾಯಿತು. ವಿಷ್ಣುವರ್ಧನ ನನಗಿನ್ನೂ ಚೆನ್ನಾಗಿ ಕಿವಿಗೆ ಕಣ್ಣು ಮುಚ್ಕೊಂಡ್ರೆ ನಂಗೆ ಆ ದೃಶ್ಯ ಬರುತ್ತೆ. ಸಿನಿಮಾ ನಾಳೆ ಬೆಳಗ್ಗೆ ರಿಲೀಸ್, ಹಿಂದಿನ ದಿನ ಸಿನಿಮಾ ತೋರಿಸಿದ್ವಿ. ಆ ಟೈಟಲ್ ಗಲಾಟೆ ಆಗಿತ್ತು. ಸೊ ಅದಕ್ಕೆ ಚೇಂಬರಿಂದ ಭಾರತಿ ಅಮ್ಮ ಅವರು, ಆಂಟಿಯವರು ರಾಕ್ಲೈನ್ ವೆಂಕಟೇಶ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದರು, ನೀವು ಪಿಕ್ಚರ್ ರಿಲೀಸ್ ಮುಂಚೆ ನೋಡಿಬಿಟ್ಟು ಅದ್ರ ಏನಾರ ಅಂಕಲ್ ಬಗ್ಗೆ ನಾವು ಅದು ಏನಿಲ್ಲ ಅಂತ. ಸೊ ರಾಕ್ಲೈನ್ ಅವ್ರಿಗೆ ಪಿಕ್ಚರ್ ತೋರಿಸ್ತೀವಿ ಹಿಂದಿನ ದಿನ. ನಂಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ರಾಕ್ಲೈನ್ ವೆಂಕಟೇಶ್ ಆಚೆ ಬಂದೆ, ಅಪ್ಪಂಗೆ ಹಾಕೊಡೋ ಫೋನ್ ಒಂದು ಅಪ್ಪಂಗೆ ಹಾಕ್ಕೊಟ್ಟೆ. ಅಪ್ಪಂಗೆ ಮಾತಾಡಿದ್ರು, ಸಾರ್ 7 ವರ್ಷ ಆದ್ಮೇಲೆ ಪಿಕ್ಚರ್ ಮಾಡಿದ್ರು, ಸೂಪರಾಗಿ ಮಾಡಿದ್ರಿ ಸರ್ ಪಿಕ್ಚರ್, ಎಂಥ ಪಿಕ್ಚರ್ ಕೊಟ್ರಿ ಸರ್. ನನ್ನ ಪ್ರಕಾರ ನಾನು ಯಾಕೆ ನನ್ನ ಪ್ರಕಾರ ಅಂತೀನಿ ಅಂದರೆ, ನಾನು I am not a person because I like no. ನಾವು ಮಾಡೋದು ಜನರಿಗೆ, ಜನರು ಏನು ಹೇಳ್ತಾರೋ ಅದೇ ಫೈನಲ್. ವಿಷ್ಣುವರ್ಧನ ಸಿನಿಮಾ ಸುದೀಪ್ ಅವರ ಕೆರಿಯರಲ್ಲೇ one of the best cinema. And Sudeep ಅವ್ರಿಗೆ ಅಷ್ಟು ಕೋಟಿ ಖರ್ಚು ಮಾಡಿ ಆ ಸ್ಪ್ಯಾನಲ್ಲಿ ಒಂದು ಸಿನಿಮಾ ಮಾಡಿ ವಾಪಸ್ ದುಡ್ಡು ತಗೋಬೋದು ಅಂತ ಧೈರ್ಯ ಕೊಟ್ಟಿದ್ದ ಸಿನಿಮಾ.
ಅಲ್ಲಿ ತನಕ ಯಾವ ಸಿನಿಮಾನೂ ಅವ್ರದ್ದು ಆ ಥರ ಒಂದು ಗ್ರ್ಯಾಂಡ್ಯೂರಲ್ಲಿ ಇಲ್ಲ. ಇಬ್ಬರು ಹೀರೋಯಿನ್ಗಳು, ಆ ಸಿನಿಮಾ ಸ್ಟಾರ್ ಕ್ಯಾಸ್ಟೇ ಎಕ್ಸ್ಟ್ರಾರ್ಡಿನರಿ. ಸುದೀಪ್, ಸೋನು ಸೂದ್, ಭಾವನಾ, ಜಾಕಿ, ಪುನೀತ್ ಜೊತೆ Jackie heroine, Jackie super duper hit. And ಇನ್ನೊಂದು ಪ್ರಿಯಾಮಣಿ, ಪುನೀತ್ ಅವ್ರಿಗೆ heroine in Ram. So 2 Puneeth heroines with Sudeep and Sonu Sood, Telugu super duper villain, big villain. ಆ ಮೌಂಟು ಆ ಇದೇ extraordinary. Plus Rajasthan song, first song title ಸಾಂಗ್ಗೆ 7 set, Bombay dancers, Russian dancers, ಅದು ಮೌಂಟ್ ಮಾಡಿದ್ದೆ ಬೇರೆ ಲೆವೆಲ್. ನೆಕ್ಸ್ಟ್ ನಾನು ಮಾಡಿದ್ದು Charulata, total heroine oriented, Siamese twins. First cinema in entire Indian ಸಿನಿಮಾಲೇ, Indian cinema ಹಿಸ್ಟ್ರಿಲಿ first cinema on Siamese twins focus totally
Full movie.
is Charulata in our budget. Again Charulata ನಾನು ಪ್ಲ್ಯಾನ್ ಮಾಡಿದ್ದು only Kannada, it was not other language, ಬೇರೆ ಲ್ಯಾಂಗ್ವೇಜ್ ಇರಲಿಲ್ಲ. ದಟ್ ಆ cinema I had a partner from Chennai, Ramesh ಅಂದ್ಬಿಟ್ಟು. Ramesh he came to me with Yogi ಮಾಡೋಣ ಪಿಕ್ಚರ್ ಉಂಟು. He wanted all 4 languages, South Indian languages. ನಾನು ಇಲ್ಲಪ್ಪ, ನಾನು ಬರಲ್ಲ, ನಾನು ಅದೆಲ್ಲ ನಾನು I believe only Kannada, only Kannada ಮಾಡ್ತೀನಿ ನೀನು. Then he convince me, ಒಂದು ಕೆಲಸ ಮಾಡೋಣ ಯೋಗಿ, ನೀನು ಕನ್ನಡ ಮಾಡು, ಕ್ಲೈಮ್ಯಾಕ್ಸ್ ಶೂಟ್ ಮಾಡಬೇಡ, ಕ್ಲೈಮ್ಯಾಕ್ಸ್ ಬಿಟ್ಟು ಓಪನಿಂಗ್ ಕಾಶ್ಮೀರಲ್ಲಿ ನಡೆಯೋದು ಬಿಟ್ಟು ಕ್ಲೈಮ್ಯಾಕ್ಸ್ ಬಿಟ್ಟು ಮಿಕ್ಕಿದಷ್ಟು ಮಾಡಿ ನಂಗೆ ಪಿಕ್ಚರ್ ತೋರಿಸು, ಆಮೇಲೆ ಡಿಸೈಡ್ ಮಾಡೋಣ. ಅಷ್ಟು ಮಾತ್ರ ಶೂಟ್ ಮಾಡಿದ್ವಿ. ಪಿಕ್ಚರ್ ತೋರಿಸಿದ್ವಿ, ಕಟ್ ಮಾಡಿ ಎಲ್ಲ ಮಾಡಿ, ಡಮ್ಮಿ ಮ್ಯೂಸಿಕ್ ಅಂತೀವಿ, ಡಮ್ಮಿ RR ಎಲ್ಲ ಹಾಕಿ ಎಫೆಕ್ಟ್ಸ್ ಎಲ್ಲ ಕೊಟ್ಟು ಎಲ್ಲ ಮಾಡಿ ಒಂದ್ಸಲ ಪಿಕ್ಚರ್ ತೋರಿಸ್ದೆ. ಯೋಗಿ ತುಂಬ ಚೆನ್ನಾಗಿದೆ, ಒಂದು ನಂಗೆ let me sleep over, tomorrow will decide ಅಂದ್ಬಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ 11 ಗಂಟೆಗೆ ಫೋನ್ ಮಾಡ್ದೆ. ಇಮ್ಮಿಡಿಯೇಟಾಗಿ ಬಾ, ಪಿಕ್ಚರ್ ಮತ್ತೆ ನೋಡ್ತಾ ಇದ್ದೀನಿ ಚಿನ್ನ, ನಾನು 4-5 ಸಲ ನೋಡಿದ್ದೀನಿ, ನಿನ್ನೆ ರಾತ್ರಿ ತಾನು ನೋಡಿದ್ದೀನಿ, ನಾನು ಇನ್ನೂ ರೆಡಿ ಆಗಿಲ್ಲ, ನೀನು ಪಿಕ್ಚರ್ ನೋಡ್ತಾ ಇರು, ಮುಗಿಯೋ ಟೈಮಲ್ಲಿ ನಾನು ಬರ್ತೀನಿ ಅಂದ್ಬಿಟ್ಟು ಮುಗಿಯೋ ಟೈಮಲ್ಲಿ ಹೋದೆ. ಪಿಕ್ಚರ್ ನೋಡ್ತಾ ಇದ್ರು ಮದ್ರಾಸಲ್ಲಿ.
ಯಾರ್ಯಾರಿದ್ರು?
ನನಗೆ ಗೊತ್ತಿಲ್ಲ, ನೋಡ್ತಾ ಇದ್ರು. ಪಿಕ್ಚರ್ ಮುಗೀತು, ಕ್ಲಾಪ್ ಹೊಡೆದು ಸೂಪರ್ ಆಗಿದೆ ಸಿನಿಮಾ, చాలా బాగా వచ్చింది, మన చేస్తాం తెలుగులో, ಆಲ್ ಲ್ಯಾಂಗ್ವೇಜಸ್ చేస్తామంటే ಅಲ್ಲು ಅರವಿಂದ್. ಅಲ್ಲು ಅರವಿಂದ್ ಅವ್ರು ಯಾವಾಗ ತುಂಬ ಚೆನ್ನಾಗಿದೆ ಮಾಡಬೇಕು ಅಂದಾಗ my partner said ಇಲ್ಲ, we are doing. ಆಮೇಲೆ ಮತ್ತೆ ಒಂದು 20 ದಿನ ಶೂಟಿಂಗ್ ಹಾಕಿ Tamil version, Kannada, Telugu version, Malayalam version shoot ಮಾಡಿ ಬಂದು ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದೆ. ಯಾಕಂದರೆ ಕ್ಲೈಮ್ಯಾಕ್ಸ್ ಆಲ್ ಲ್ಯಾಂಗ್ವೇಜಸ್ ಶೂಟ್ ಮಾಡಬೇಕು. And I had to convince all my actors. ನಾನು ಸಿಂಗಲ್ ಮಾಡ್ತಾ ಇಲ್ಲ, 4 ಲ್ಯಾಂಗ್ವೇಜ್ ಮಾಡ್ತಾ ಇದ್ದೆ. ಎಲ್ಲರಿಗೂ 4 ಲ್ಯಾಂಗ್ವೇಜ್ ಅಂದರೆ ಸಂಭಾವನೆಯಿಂದ ಎಲ್ಲ ಎಲ್ಲ ವ್ಯತ್ಯಾಸ ಆಗುತ್ತೆ. ಎಲ್ಲ ಕೂತ್ಕೊಂಡು ಮಾತಾಡಿ ಎಲ್ಲ ಮಾಡಿ, ಸೊ ಒಂದು single language cinema became 4 language cinema. And ಒಂದೇ ದಿನ, that September 21 ಅನ್ಸುತ್ತೆ, September 21, 2012, all 4 languages released on the same day. Kannada ಒಂದಿನ, ತೆಲುಗು ಒಂದಿನ, ತಮಿಳ್ ಒಂದಿನ, no, all 4 languages same day. More than 800, 600 or 800 theatres I released entire south screens. Then that was ಇದು ಚಾರುಲತಾ ಮಾಡಿದ ಮೇಲೆ I made Aatagara.
ಅಲ್ಲ, ಮಧ್ಯದಲ್ಲಿ ನಂಗೆ ಆ ಸಿನಿಮಾ ಏನಾಯಿತು ಅಂತ ಬೇಕಲ್ಲ financial.
It was not as we expected. ಯಾಕಂದರೆ it is not because that ಆ ಸಿನಿಮಾಗೆ ಅದರ್ ಲ್ಯಾಂಗ್ವೇಜ್ ಓಡಲಿಲ್ಲ. Kannada was good. Of all the 4 languages, that film did well only Kannada. Kannada it went 4 weeks or 5 weeks. Tamil, Malayalam disaster. Okay, Kannada and Malayalam ನಂದು, Tamil, Telugu my partners.
So Allu Arjun, Allu Arvind, ಅರ್ಜುನ್ದು decision fail ಆಯಿತು.
See, ಇದು see, there are chances of anybody failing in cinema. ಸಿನಿಮಾದಲ್ಲಿ ಯಾರು ಬ್ರಹ್ಮ ಅವರು ಬ್ರಹ್ಮ ಇಲ್ಲ ಅಲ್ಲಿ. See, every film we try, we all want every film to be very good. Some we win, some we fail. Percentage should be more. ನನಗೆ ಗೊತ್ತಿರೋಂಗೆ ಒಬ್ಬರು ಇಲ್ಲ ಇಬ್ಬರು ಇರ್ಬೋದು ಎಲ್ಲ ಸಿನಿಮಾ ಇಟ್ಕೊಟ್ಟಿರೋರು as a director, as a production house. ಮಿಕ್ಕಿದ ಎಲ್ಲ ಇದರಲ್ಲೂ there is hits, super hits, flops. So that we can't know. ಮೊನ್ನೆ I was talking to one very big hero.
I don't know whether I can take his name or not. ಮಾತಾಡ್ತಾ ಮಾತಾಡ್ತಾ ಅವಾಗ ಹೇಳ್ದೆ, ಮಾತಾಡ್ತಾ ಒಂದು he told one word.
ಹೇಳಿ ಸರ್.
ಇಲ್ಲ ತಪ್ಪು ಹೇಳು, ಅವರು see we can tell, but whether he wants to know, he wants his name to be told, doesn't. ಒಂದು ದೊಡ್ಡ ಹೀರೋ ಹತ್ರ ಮಾತಾಡ್ತಾ ಇದ್ದೆ, ಮಾತಾಡೋ ಯೋಗಿ, ನಾವೆಲ್ಲ ಕಷ್ಟಪಟ್ಟು ಕನ್ನಡ ಇಂಡಸ್ಟ್ರಿಗೆ ಮೇಲ್ ತಂದು ಇದು ಮಾಡ್ಬೇಕಂತಿದ್ದೀವಿ, ಮಾಡ್ತಾಯಿದ್ದೀವಿ. ಇವತ್ತು ಯೋಗಿ ನೀನೊಂದು ಸಿನಿಮಾ ಮಾಡ್ತೀಯ, ನಾನೊಂದು ಸಿನಿಮಾ ಮಾಡ್ತೀನಿ. Our content can fail because ಯಾಕಂದರೆ ಎಲ್ಲ ಕಂಟೆಂಟು ಸಕ್ಸಸ್ ಕಂಟೆಂಟ್ ಹೇಳೋಕ್ಕಾಗಲ್ಲ. ನಾವು ಮಾಡೋ ಕಂಟೆಂಟ್ ಫೇಲ್ ಆಗ್ಬೋದು, ಆದರೆ ಸಿನಿಮಾ ಕ್ರಾಫ್ಟ್ ಇದಲ್ಲ, the craft of film making, ಅದು ಫೇಲ್ ಆಗಬಾರ್ದು. ಅನ್ಫಾರ್ಚುನೇಟ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇವತ್ತು majority of cinema, the craft of Kannada film making, Kannada films, ಅದು ಫೇಲ್ ಆಗ್ತದೆ. It is not the content, the craft is failing. When the craft fails, audience are disappointed. ಈಗ ಫಾರ್ ಎಕ್ಸಾಂಪಲ್ ಸಲಾರ್, ಇದು ನನ್ನ personal, it is not anybody's. If anybody, any controversy, I will own it up. Salaar, the content of Salaar was not awesome like a KGF. Because it was coming from the KGF team, they are expecting something better than KGF. Because ಅವ್ರ ಪ್ರಕಾರ Prabhas is a bigger hero than Yash. Bahubali ಮಾಡಿರೋ hero Prabhas with Prashanth Neel coming and making a film. Who is Prashanth Neel? Who made KGF. So ಇಬ್ರು ಸೇರಿದ್ರೆ it will be something very big. It did not become KGF. Okay, or neither it became a Bahubali. ಯಾಕಂದ್ರೆ but it is not a bad film. ಯಾಕಂದ್ರೆ the craft of film making in that cinema never failed. Artist performance were good. Everybody performed well. Making of the cinema was extraordinary. The span and the mount of the cinema was extraordinary. Prithviraj was extraordinary. Everybody performed brilliantly. But the expectation of the audience, audience expectation reach ಆಗಲಿಲ್ಲ. Craft never failed. ಇಲ್ಲಿ ಎಷ್ಟು ಇವಾಗ ಕನ್ನಡದಲ್ಲಿ ಏನಾಗಿದೆ, ಕ್ರಾಫ್ಟೇ ಸರಿ ಇಲ್ಲ. ಜನ ಏ ಹಿಂಗೆ ತೆಗಿಬೋದಾಗಿತ್ತು, ಅಯ್ಯೋ ಏನೇ ಹಿಂಗೆ ತೆಗ್ದಿದ್ದಾರೆ. ಇದು ಏನಾಗುತ್ತೆ ಆಡಿಯನ್ಸ್ಗೆ, you are failing the audience, you are cheating the audience ಥರ ಬಂದ್ಬಿಡುತ್ತೆ. ಕಂಟಿನ್ಯೂಸ್ ನಾಲ್ಕೈದು ಸಿನಿಮಾ ಬೈಕ್ ವರ್ಷ ವಾರಕ್ಕೆ 5 ಸಿನಿಮಾ 4 ಸಿನಿಮಾ ರಿಲೀಸ್ ಆದಾಗ ಏನಾಗುತ್ತೆ, ಯೋಗಿ ಕನ್ನಡ ಸಿನಿಮಾ ನೋಡೋಕ್ಕಾಗಲ್ಲ ಯೋಗಿ ಅಂತಾರೆ.
We have to pull our socks up. We have to make good cinema, making cinema, the production value has to be good, performance of the artist to be to that level. ಒಂದು from editing to lighting to presentation to performance to everything we have to pull up, we have to fine tune, fine tune, fine tune. ಡೈಲಾಗ್ಗಳು ಚೆನ್ನಾಗಿ ಬರಿಬೇಕು. KGF, why KGF? KGF ಅಲ್ಲಿ ಡೈಲಾಗ್ಸ್ ಕಮ್ಮಿ, but punch correct to the point, audience clapped. ತಮಿಳಲ್ಲಿತ್ತು, ತಮಿಳಲ್ಲೂ ಒಂದೊಂದು ಆ ಸೀಸನಲ್ಲಿ ಶಿವಾಜಿ ಸರ್ ಎಲ್ಲರೂ ಇರ್ಬೇಕಾದ್ರೆ ಒಬ್ಬ ಹೀರೋ ಬಂದು 40 ಪೇಜ್ ಡೈಲಾಗ್, 50 ಪೇಜ್ ಡೈಲಾಗ್ ಹೊಡೆಯೋರು. ಅದನ್ನು ಒಬ್ಬ ನ್ಯೂ ಏಜ್ ಡೈರೆಕ್ಟರ್ ಬಂದು ಇಷ್ಟು ದೊಡ್ಡ ಡೈಲಾಗ್ ಇಲ್ಲ, ಏ ಎದಕ್ಕೆ ಅಪ್ಪಡಿ ಇಲ್ಲ, ಚಿಕ್ಕ ಚಿಕ್ಕ dialogue. Mani Ratnam sir change the way dialogues written in Tamil cinema. ಏ ಎದಕ್ಕೆ it became like that, small to the point. Prashanth Neel was something similar in KGF. ಚಿಕ್ಕದು, ನೀಟ್, ಟು the point. Chotu, ಅದೇನು CEO ಅಂದ್ರೆ ಏನಂದ, ಏನೋ ಅದು CEO ಅಂದರೆ ಕಂಪ್ನಿಗೆ ಹೆಡ್. ನಾನು ಸೇಮ್ ಟು ಸೇಮ್ ಸೇಮ್. ಯಾವ ಕಂಪ್ನಿ ಅಂದೆ? ಇಂಡಿಯಾ. It is ನಾನು ಯಾರು ಗೊತ್ತಾ, ಆ ಥರ ಇಲ್ಲ. It is to the point, same punch, impact is the same. New age of writing ಇದು ಅದ ಈ ಥರ you have to improvise. It's not that you should copy that or follow only that. ಹೆಂಗೆ ಅಲ್ಲಿ ಒಂದು ವ್ಯತ್ಯಾಸವಾಗಿ ಬರೆದು ತಂದ್ರೋ ಅದೇ ಥರ every writer in every film you have to change the way you write dialogue, the way you tell the dialogues, and every actor should bring his own individuality. ನಂತನ, ನಂದು, my pattern, my style. Amitabh Bachchan became Amitabh Bachchan because he has his own style. Rajinikanth sir became Rajinikanth Thalaivar to superstar because his style. Kamal Haasan sir, his own style. ಅಣ್ಣವರು ಅವ್ರ own style. Shivanna, his own style. You should have variety. Vishnuvardhan uncle, ಅವ್ರ own style. Shankar Nag uncle, ಅವ್ರ own style. Every actor had their own style. ಇವಾಗ ಏನಾಗ್ತಾರೆ, ಇವಾಗ people are become, you are trying to imitate. ನಾನು ಹೇಳೋದು ಯಂಗ್ಸ್ಟರ್ಸ್ಗೆ, bring your own style.
Today Yash is a super star. Why? Yash never followed anybody. He carved, he made his own style. ಅದೇ ಥರ directors should, every director should have. ನಾನು ಮೊನ್ನೆ ಏದೋ ನಾನು ಅಪ್ಪ ಇದ್ದಾಗ ಮಾತಾಡ್ತಾ ಇದ್ವಿ, ಡ್ಯಾಡಿ ವಜ್ರೇಶ್ವರಿ ಕಂಬೈನ್ಸ್ ಅಣ್ಣವ್ರ ಕಂಪನಿ, ಪಾರ್ವತಕ್ಕವರು, ಅವ್ರಿಗೆ ಗೊತ್ತು ಆ ಕಂಪನಿಯಿಂದ ಯಾವ ಥರ ಸಿನಿಮಾಗಳು ಮಾಡಬೇಕು, ಯಾವ ಥರ ಸಿನಿಮಾಗಳು ಮಾಡಬೇಕು ಅಂತ ಅವ್ರು ಆ ಥರನ ಅವರು ಕೂತ್ಕೊಂಡು ಅದೇ ಥರ ಸಿನಿಮಾ ಮಾಡೋರು. ಜನರಿಗೆ ಗೊತ್ತು ವಜ್ರೇಶ್ವರಿ ಕಂಬೈನ್ಸ್ ಅಣ್ಣವ್ರ ಕಂಪನಿಯಿಂದ ಈ ಥರ ಸಿನಿಮಾ ಬರುತ್ತೆ. ದ್ವಾರಕೀಶ್ ಚಿತ್ರ ನಮ್ದೊಂದು ಪ್ಯಾಟರ್ನ್, ಪಕ್ಕಾ ಎಂಟರ್ಟೈನ್ಮೆಂಟ್ ಸಿನಿಮಾಗಳು ನಮ್ಮದು. ಮನೆ ಮನೆ ಕತೆ, ಕುಳ್ಳ ಏಜೆಂಟ್ 000, ಸಿಂಗ್ಪುರ್ ರಾಜ ಕುಳ್ಳ, ಕಿಟ್ಟು ಪುಟ್ಟು, ಪ್ರೀತಿ ಮಾಡು ತಮಾಷೆ ನೋಡು, ಅದೃಷ್ಟವಂತ, ನ್ಯಾಯ ಇಲ್ಲಿದೆ, ವೆರೈಟಿ ಆಫ್ ಸಿನಿಮಾ. ಅಂಡ್ ಎಲ್ಲ ಸಿನಿಮಾ ಕಾಮಿಡಿ, ಎಂಟರ್ಟೈನ್ಮೆಂಟ್, ಸಾಂಗ್ಸ್ ಚೆನ್ನಾಗಿರುತ್ತೆ, ಒಳ್ಳೆ star cast. It is full fledge family entertainment genre ಸಿನಿಮಾಗಳು. ಅಬ್ಬಯ್ಯ ನಾಯ್ಡು ಅವರಿದ್ರು, ತಾಯಿಯ ಮಡ್ಲಲ್ಲಿ ತಾಯಿ ಇದೆ, ಅವ್ರದ್ದೆಲ್ಲ ಮದರ್ ಸೆಂಟಿಮೆಂಟ್. ಸೊ ಆಡಿಯನ್ಸ್ ನೀವು ಅಲ್ಲಿಂದ ಬಂದರೆ ಯಾವ ಥರ ಸಿನಿಮಾ, ಅಂಡ್ ಆಡಿಯನ್ಸ್ ವೆಯ್ಟ್ ಮಾಡೋರು. ಇವಾಗ ಏನಾಗಿದೆ, ಎಲ್ಲರೂ ಎಲ್ಲ ಒಂದೇ ಥರ ತೆಗಿತಾ ಇದ್ದಾರೆ, ಯಾರಿಗೂ ಅವ್ರದ್ದೇ ಒಂದು ಇಂಡಿವಿಜುವಾಲಿಟಿ ಇಲ್ಲ.
One success follows.
If success follows ಅಂದಿದ್ರೆ, if you see all the super duper actors or super duper production houses, super duper directors, ಅವ್ರು ಎಲ್ಲರೂ ಬೇರೆ ಬೇರೆ ಮಾಡ್ಕೊಂಡು ಹೋಗಿದ್ದಾರೆ. Especially Karnataka, I am talking Kannada basically. ಕನ್ನಡದಲ್ಲಿ ಪುಟ್ಟಣ್ಣವ್ರದ್ದೇ ಒಂದು ಜಾನರ್ ಸಿನಿಮಾಗಳು. ಅವರು ಆ ಪುಟ್ಟಣ್ಣವರು ಅವ್ರ ಜಾನರ್ಲೇ ಬೇರೆ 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 ಮಾಡಿದ್ದಾರೆ. ಸಿದ್ಲಿಂಗ ಅವರು ಎಂತೆಂಥ ಸಿನಿಮಾಗಳು ಕೊಟ್ಟಿದ್ದಾರೆ. ಎಲ್ರದ್ದು ಅವ್ರದ್ದು ಒಂದು ಸ್ಟ್ಯಾಂಪ್ ಇತ್ತು, ಅವ್ರದ್ದು ಒಂದು ಪ್ಯಾಟರ್ನ್ ಇತ್ತು. ಇವತ್ತು ಆ ಥರ ಇಲ್ಲ. It is becoming monotony. ಆಡಿಯನ್ಸ್ಗೂ ಒಂದೇ ಥರ ಸಿನಿಮಾ ಕೊಟ್ಟರೆ ಹೆಂಗೆ ನೋಡ್ತಾರೆ ಅವ್ರು? ಯಾಕೆ ಬಂದು ನೋಡಬೇಕು? When you have ಅದೇ 100 ರೂಪಾಯಿಗೆ ಬೇರೆ ಲ್ಯಾಂಗ್ವೇಜಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾಗ ನಾವ್ಯಾಕೆ ಸಬ್ಸ್ಟ್ಯಾಂಡರ್ಡ್ ಸಿನಿಮಾ ಕನ್ನಡ ನೋಡಬೇಕು? OTT ಅವ್ರು ಹೇಳ್ತಾರೆ, ಸರ್ ಕರ್ನಾಟಕದಲ್ಲೇ ಕನ್ನಡ ಸಿನಿಮಾ ನೋಡ್ತಾರಲ್ಲ ಸರ್ ನಮ್ಮ OTTಲಿ, ನಾವು ಯಾಕೆ ಸರ್ ತೊಗೊಳ್ಳಿ ನಿಮ್ಮ ಸಿನಿಮಾ ಅಂತಾರೆ. ಈಗ ನಾವು ಹೆಂಗೋಗಿ ಹೇಳೋದು ಕನ್ನಡದವ್ರಿಗೆ, ಸರ್ OTTಲಿ ನಮ್ಮ ಕನ್ನಡ ಸಿನಿಮಾ ನೋಡಿ ಅಂತ? ಸರ್ ಚೆನ್ನಾಗಿದ್ರೆ ನೋಡ್ತೀವಿ ಸರ್, ನೀವು ಚೆನ್ನಾಗಿರೋ ಸಿನಿಮಾ ತೆಗೀರಿ ಅಂತ ನಮಗೆ ಹೇಳ್ತಾರೆ. ನಾವು ಯಾವ ಮುಖದಲ್ಲಿ ಕೇಳೋಕ್ಕಾಗತ್ತೆ? ಇವಾಗ ನಾವೊಂದು ಸಿನಿಮಾ ಮಾಡಿದೆ, ಆಯುಷ್ಮಾನ್ ಬಾಬಾ, ನನಗೆ ಇವತ್ತಿಗೂ ತುಂಬ ಇಷ್ಟವಾದ ಸಿನಿಮಾ. ಬಟ್ ಜನರಿಗೆ ಇಷ್ಟ ಆಗಲಿಲ್ಲ.
ಸಿನಿಮಾ ಯಾರು ನೋಡಿ ಕಳಪೆ ಅನ್ನಲಿಲ್ಲ, ಏನೇ ಡಬ್ಬ ಸಿನಿಮಾ ತೆಗೆದೇ ಹೇಳಲಿಲ್ಲ ಸರ್, ಈಗಿನ ಕಾಲಕ್ಕೆ ಈ ಥರ ಸಿನಿಮಾ ತೆಗಿತಾರೆ ಯಾರು ನೋಡ್ತಾರೆ ಸರ್ ಅಂದರು. ಸೊ ಎಲ್ಲೋ ಒಂದು ಕಡೆ I thought okay, maybe ನಾನು selection of cinema subject was outdated, my content failed, my craft never failed. So I am rectifying in my next film. Next cinema ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ, ಇವತ್ತಿನಿಗೆ ಏನು ಬೇಕೋ ಅದೇ ಮಾಡ್ತೀವಿ.